Hi friends, good morning, welcome back to my YouTube channel. ಇವತ್ತು ಮಗಂದು ಫಸ್ಟ್ ಡೇ ಸ್ಕೂಲು. ಈಗ 10:30 ಇದೆ ಪೇರೆಂಟ್ಸ್ ಓರಿಯೆಂಟೇಷನ್ ಮೀಟಿಂಗು. ಈಗ ಹೊರಡ್ಬೇಕು ರೆಡಿ ಆಗಿಬಿಟ್ಟು. ದೊಡ್ಡ ಮಗ ಅಲ್ಲೇ ಎದ್ದಿದ್ದಾನೆ, ಸ್ನಾನ ಎಲ್ಲ ಆಯಿತು. ಈಗ ಟಿಫನ್ ಮಾಡಿಸ್ಬಿಟ್ಟು, ಇವತ್ತೇನು ಯೂನಿಫಾರ್ಮ್ ಇಲ್ಲ, ಕಲರ್ ಡ್ರೆಸ್ಸೇ ಹಾಕಬೇಕು. ಇವತ್ತು ಯೂನಿಫಾರ್ಮ್ ಇಶ್ಯೂ ಮಾಡ್ತಾಯಿದ್ದಾರೆ, ತೊಗೊಂಡು ಬರಬೇಕು. ನಾನು ಇವಾಗ ಸ್ನಾನ ಆಯಿತು, ಪೂಜೆ ಮಾಡಿಬಿಟ್ಟು ಮಕ್ಕಳಿಗೆ ಟಿಫನ್ ತಿನ್ನಿಸ್ಬೇಕು.
ನಮ್ಮ ಮಗಂದು ಸ್ಕೂಲ್ದು ಓರಿಯೆಂಟೇಷನ್ ಪ್ರೋಗ್ರಾಮು ಆ್ಯಕ್ಚುಲಿ 10:30ಗಿದೆ. ಫಸ್ಟ್ ಬ್ಯಾಚು 9:30ಗೆ, 10:30 ಟು ಇದೆ. ನಮ್ದು 10:30 ಟು 11:30 ಇದೆ. ಸೊ ಹಾಗಾಗಿ ನಿಧಾನಕ್ಕೆ ರೆಡಿ ಆಗ್ಬೋದು. ಇವತ್ತು 1 ಅವರ್ ಓರಿಯೆಂಟೇಷನ್ ಕ್ಲಾಸ್ ಇದೆ. ಹಾಗೆ ಯೂನಿಫಾರ್ಮ್ ಎಲ್ಲ ಕೊಡ್ತಾ ಇದ್ದಾರೆ, ತೊಗೊಂಬಿಟ್ಟು ಬರಬೇಕು. ಮಕ್ಕಳು ಎದ್ದೇಳೋಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿದ್ದೆ. ನಿನ್ನೆದು ಚಿಕನ್ ಸಾಂಬಾರಿತ್ತು, ದೋಸೆಗೆ ಹಿಟ್ಟಿತ್ತು, ರುಬ್ಬಿಟ್ಟಿದ್ದೆ. ಸೊ ಇವಾಗ ದೋಸೆ ಹಾಕಿ ತಿನ್ನಿಸ್ತಾ ಇದ್ದೀನಿ. ದಿಶು ಬೇಗನೆ ಎದ್ದಿದ್ದ, ಸ್ನಾನ ಮಾಡಿದೆ, ಪೂಜೆ ಎಲ್ಲ ಮಾಡಿದೆ. ಚಿಂಟು ಇವಾಗ ಎದ್ದ, ಅವ್ರ ಪಪ್ಪ ಜೊತೆ ಸ್ನಾನ ಮಾಡ್ತಾ ಇದ್ದಾನೆ. ಇವಾಗ 9:30 ಆಗಿದೆ, ಸ್ವಲ್ಪ ಬೇಗನೆ ಹೊರಟ್ವಿ. ಮಳೆ ಬರೋ ಥರ ಇತ್ತು, ಬೈಕಲ್ಲೇ ಹೊರಡ್ತಾ ಇದ್ದೀವಿ. ಸೊ ಅದಕ್ಕೆ ಬೇಗನೆ ಹೊರಟ್ವಿ. 10:30 ಇದೆ ಆ್ಯಕ್ಚುಲಿ. ನಮ್ಮ ಹಸ್ಬೆಂಡಲ್ಲಿ ಸೈಟ್ ಹತ್ರ ಸ್ವಲ್ಪ ಕೆಲಸ ಇದೆ ಅಂತೆಲ್ಲ ವೇಟ್ ಮಾಡ್ತಾ ಇರ್ತಾರೆ ಅಲ್ಲೇ ಹತ್ರನೇ. ಇವಾಗ ಸ್ಕೂಲ್ಗೆ ಡ್ರಾಪ್ ಮಾಡಿಬಿಟ್ಟು ಹೋದರು. ನಾನು ಸಿಗ್ನೇಚರ್ ಮಾಡಿಬಿಟ್ಟು ಈಗ ಒಳಗಡೆ ಹೋಗಬೇಕು. ಕ್ಲಾಸ್ ರೂಮ್ ಒಳಗೆ ಬಂದು ಕೂತಿದ್ದೀವಿ ಸಿಗ್ನೇಚರ್ ಮಾಡಿಬಿಟ್ಟು. ಆಲ್ಮೋಸ್ಟ್ ಇನ್ನೂ ಯಾರೂ ಬಂದಿಲ್ಲ. ಈ ಚಳಿ ವೆದರ್ಗೆ ಫಸ್ಟ್ ಓರಿಯೆಂಟೇಷನ್ ಕ್ಲಾಸ್ ಯಾರೂ ಅಟೆಂಡ್ ಆಗಿಲ್ಲ. ಈಗ 10 ಓ ಕ್ಲಾಕ್ಗೆ ಫಸ್ಟ್ ತಗೋತಾ ಇದ್ದಾರೆ, ಸೆಕೆಂಡ್ 11:30 ತಗೋತಾರಂತೆ. ಸೊ ನಾನು ಫಸ್ಟ್ ಓರಿಯೆಂಟೇಷನ್ ಕ್ಲಾಸ್ಗೆ ಅಟೆಂಡ್ ಆಗೋಣ ಅಂತ ಕೂತಿದ್ದೀನಿ. ಈಗ ಹೊಸ ಮ್ಯಾಮ್ ಇದ್ದಾರೆ. ಅದರಲ್ಲೂ LKGನ ಎರಡು ಬ್ಯಾಚ್ಗಳಾಗಿ ಡಿವೈಡ್ ಮಾಡ್ತಾ ಇದ್ದಾರೆ. ನರ್ಸರಿ ಒಂದೇ ಬ್ಯಾಚ್ ಇತ್ತು, 30 ಮೆಂಬರ್ಸು. LKG ಮತ್ತು UKG 60 members admission ಆಗಿರುತ್ತೆ. ಸೊ ಎರಡು ಬ್ಯಾಚ್ ಡಿವೈಡ್ ಮಾಡ್ತಾರೆ. ಎಲ್ಲ ಮ್ಯಾಮ್ನು ಪರಿಚಯ ಮಾಡಿಕೊಟ್ರು.
ಜಸ್ಟ್ 1 ಅವರ್ ಕ್ಲಾಸ್ ಇತ್ತು. ಮೇಡಮ್ ಎಲ್ಲ ಇಂಟ್ರೊಡಕ್ಷನ್ ಕೊಟ್ಟರು. ಬಟ್ ಸ್ಕೂಲು ರೂಲ್ಸು ರೆಗ್ಯುಲೇಷನ್ಸು ಏನು ಲಾಸ್ಟ್ ಇಯರ್ ಹೇಳಿದ್ದೆ ಹೇಳಿದರು. ಒಂದು ಸ್ವಲ್ಪ ಟೈಮ್ ಚೇಂಜಸ್ ಆಗಿತ್ತು, ಲಂಚ್ ಬ್ರೇಕು ಅದೊಂಚೂರು ಎಕ್ಸ್ಪ್ಲೈನ್ ಮಾಡಿದರು. ಮತ್ತು Tuesday orientation class second day ಇದೆ. ಅವತ್ತು 1 ಅವರ್ ಮಕ್ಕಳು ಕರ್ಕೊಂಡು ಬರಬೇಕು. ಇನ್ನು Wednesday as usual regular bus ಬರುತ್ತೆ. ಈಗ ಬ್ಯಾಕ್ ಸೈಡು ಯೂನಿಫಾರ್ಮ್ ಇಶ್ಯೂ ಮಾಡ್ತಾಯಿದ್ದಾರೆ, ಅಲ್ಲಿ ಹೋಗಿದ್ದೀನಿ. ಬಟ್ ಕ್ಯೂ ನೋಡಿದ್ರಂತೂ 2 ಅವರ್ ಆಗುತ್ತೆ, ತುಂಬಾ ಕಷ್ಟ ಇದೆ. ನನ್ನ ಎರಡು ಮಕ್ಕಳನ್ನ ಕರ್ಕೊಂಡು ವೇಟ್ ಮಾಡೋದಂದರೆ ತುಂಬಾ ಕಷ್ಟ. ನೋಡಿ ಎಷ್ಟು ಕ್ಯೂ ಇದೆ. ಸೊ ಅದಕ್ಕೆ ಹಸ್ಬೆಂಡ್ಗೆ ಫೋನ್ ಮಾಡಿದೆ, ಇಲ್ಲ ಸೈಟ್ ಹತ್ರ ಇದ್ದೀನಿ ಅಂದರು. ಸ್ವಲ್ಪ ಹೊತ್ತಾದ್ಮೇಲೆ ಬಂದು ಕರ್ಕೊಂಡೋಗಿ ಅಂತ. ಗಾರ್ಡನ್ ಹತ್ರ ಆಟ ಆಡ್ತಾ ಇರ್ತಾರೆ. ಆಲ್ಮೋಸ್ಟ್ 2 ಅವರ್ ಆಗುತ್ತೆ ಇಲ್ಲಿ. ಬಟ್ ಇವನಿಗೆ ಕಲರ್ ಯೂನಿಫಾರ್ಮ್ ಇದೆ, ಕಂಪಲ್ಸರಿ ತೊಗೊಳ್ಳೇಬೇಕು. ಚೇಂಜ್ ಇರುತ್ತೆ ಈ ವರ್ಷ. ಲಾಸ್ಟ್ ಇಯರ್ ರೆಡ್ ಇತ್ತು, ಈ ವರ್ಷ ಎಲ್ಲೋ ಇರುತ್ತೆ. ನಾವು ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡಬೇಕು ನಾವು ಟ್ಯೂಸ್ಡೇ ಅನ್ನೋಷ್ಟೊತ್ತಿಗೆ. ಸೊ ಹಾಗಾಗಿ ತೊಗೊಳ್ಳೇಬೇಕು ಅಂತ ವೇಟ್ ಮಾಡ್ತಾಯಿದ್ದೀನಿ. ಇವಾಗ ನನ್ನ ಕ್ಯೂ ಬಂತು. ನಾನು ಎರಡು ಜೊತೆ ಯೂನಿಫಾರ್ಮು ಮತ್ತು ಎರಡು ಜೊತೆ ಸಾಕ್ಸ್ನ ತೊಗೊಂಡೆ. ಮಕ್ಕಳೆಲ್ಲ ಪಾರ್ಕಲ್ಲಿ ಆಟ ಆಡ್ತಾ ಇದ್ದಾರೆ, ನಮ್ಮ ಹಸ್ಬೆಂಡ್ ಜೊತೆಗಿದ್ದಾರೆ. ಸೊ ಇವಾಗ ತೊಗೊಂಡ್ಬಿಟ್ಟು ಹೋಗಬೇಕು. ನಮ್ಮ ದಿಶಾಂತನ ಸ್ಕೂಲಂತೂ ಒಳ್ಳೆ ಕಾಲೇಜ್ ಥರ ಇದೆ. ನಾನು ಓದಿದ್ದು ಇಂಜಿನಿಯರಿಂಗ್ ಕಾಲೇಜ್ ಇದೇ ಥರ ಇತ್ತು. ಇದು ಬಿಲ್ಡಿಂಗ್ ಹಂಗೇನೆ ಇದೆ ಹೊಸದು. ಬಟ್ DPS ಅಂದರೆ ಒಂದು ಬ್ರ್ಯಾಂಡು. ಈ ಥರ ಇದೆ ನೋಡಿ ಸ್ಕೂಲು. ಆಲ್ಮೋಸ್ಟ್ 1 ಓ ಕ್ಲಾಕ್ ಆಯಿತು, ಈಗ ಹೊರಡ್ತೀವಿ ಮನೆಗೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ನಾಳೆ ಬೇರೆ ಬ್ಲಾಗಲ್ಲಿ ಸಿಗ್ತೀನಿ. Thank you.